ಎಲ್ಲರಿಗೂ ನಮಸ್ಕಾರ. ಬಂಜಾರ ಧರ್ಮದ ಎಲ್ಲಾ ಜನರನ್ನ ಉದ್ಧಾರ ಮಾಡಿದ್ದು ಅದು ಮಹಾನ್ ಜ್ಞಾನಿ, ತ್ರಿಕಾಲ ಜ್ಞಾನಿ ಶ್ರೀ ಶ್ರೀ ಸೇವಾಲಾಲ್ ಸಂತ ಮಹಾರಾಜರು. ಸೇವಾಲಾಲ್ ಸಂತ ಮಹಾರಾಜರು ಅಂದ ತಕ್ಷಣ ನಾನು ಹೇಳಿದೆ, ಅವರ ಸ್ಮರಣೆ ಪ್ರತಿಯೊಂದು ಮನದಲ್ಲದ ಪ್ರತಿಯೊಂದು ತಾಂಡಗಳಲ್ಲಿ ಅಂದ್ರೆ ಊರುಗಳಲ್ಲಿ ಅವರ ದೇವಾಲಯದ. ನಾನು ಯಾರಿಗೂ ಹೋಲಿಕೆ ಮಾಡಲಿಕ್ಕೆ ಹೋಗೋದಿಲ್ಲ, ಆದ್ರೂ ಕೂಡ ರಾಯರಿಗೆ ಹೋಲಿಕೆ ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ. ರಾಯರ ಮಠಗಳು ಇಂತಲ್ಲಿ ಇಲ್ಲ ಅನ್ನೋ ಹಾಗಿಲ್ಲ. ಅದೇ ರೀತಿ ನಾನು ಗಣಪತಿಯನ್ನ ನೆನಪು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಗಣಪತಿ ದೇವರು ಇಂತಲ್ಲಿ ಇಡೋದಿಲ್ಲ ಅನ್ನೋ ಹಾಗೆ ಇಲ್ಲ. ಇವೆರಡಕ್ಕೂ ಮುಂದೆ ನಾನು ಹೇಳ್ತಕ್ಕಂಥ ಕಥೆಯಲ್ಲಿ ಲಿಂಕ್ ಇದೆ. ಹೇಗಂತಂದ್ರೆ, ಈ ಸೇವಾಲಾಲ್ ಮಹಾಪುರುಷನ, ಈ ಸತ್ಪುರುಷನ ಈ ಸತ್ಪುರುಷನ ಜೀವನ ವೃತ್ತಾಂತ ಹೇಗಿದೆ, ಜೀವನ ಜನನ ಹೇಗಿದೆ, ಎಂತಹ ಅದ್ಭುತ ಪವಾಡಗಳಿಂದ ಕೂಡಿದೆ ಅಂತಂದ್ರೆ, ಒಂದು ಸಲ ಇವರ ತಂದೆ ಭೀಮಾ ನಾಯಕರು ಮದುವೆಯಾಗಿ ಬಹಳಷ್ಟು ವರ್ಷ ಆಗಿರುತ್ತೆ. ಇವರ ತಾಯಿಯಾಗಿರ್ತಕ್ಕಂತಹ ಧರ್ಮಣಿಬಾಯಿ ಮಹಾನ್ ಸಾಧ್ವಿ. ಇವರ ಮನೆತನ ಪೂರ್ವಿಕರ ಮನೆತನ ಅತ್ಯಂತ ಸಾಧು ಮನೆತನ, ಬಂಜಾರರಲ್ಲಿ ನಾಯಕರ ಮನೆತನ, ಬಂಜಾರರಲ್ಲಿ ನಾಯಕರ ಮನೆತನ. ಇವರ ಪೂರ್ವಜರು ಝಾಂಪಾ ಭಗತ್ ಅಂತಕ್ಕಂಥವರು ಒಬ್ಬರು ಸಾಧುವಾಗಿ, ಭಗತ್ತಾಗಿ, ತಾಯಿಯ ಆರಾಧಕರಾಗಿ, ತಾಯಿ ಚಾಮುಂಡೇಶ್ವರಿ ಭಗವತಿಯ ಆರಾಧಕರಾಗಿ ಅದ್ಭುತ ಪವಾಡಗಳನ್ನು ಮಾಡಿದರು. ಅಂತಹ ವಂಶಸ್ಥರಲ್ಲಿ ಸೇವಾಲಾಲ್ ನಾಯಕರ, ಸೇವಾಲಾಲ್ ಅವರ ಮನೆತನದವರು ಅಂದ್ರೆ ಭೀಮಾ ನಾಯಕ್. ಭೀಮಾ ನಾಯಕರಿಗೆ ವಿವಾಹ ಆಗಿ ಬಹಳ ದಿವಸ ಆಗಿತ್ತು, ಬಹಳ ವರ್ಷಗಳು ಕಳೆದು ಹೋಗಿತ್ತು, ಹತ್ತು ಹನ್ನೆರಡು ವರ್ಷಗಳು ಕಳೆದು ಹೋಗಿತ್ತು, ಮಕ್ಕಳಾಗಿರಲಿಲ್ಲ. ಇನ್ನು ಸಾಮಾನ್ಯವಾಗಿ ವ್ಯಕ್ತಿಗಳನ್ನ ಕುರಿತು ಊರಲ್ಲೆಲ್ಲ ಚರ್ಚೆ ಮಾಡೋದು ನಮಗೂ ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಏ ಅವ್ರಿಗೆ ಮಕ್ಕಳಿಲ್ಲ ಅಂತಕ್ಕಂಥದ್ದು. ಎಲ್ಲೋ ನಾಲ್ಕು ಮಂದಿ ನೀರಿಗಂತ ಹೋದಾಗ ಆಗಿನ ಕಾಲದಲ್ಲಿ ನೋಡ್ರಿ ಆಯಮ್ಮ ಮಕ್ಕಳಾಗಿಲ್ಲ ಅಂತಕ್ಕಂಥದ್ದು, ಇಂಥವೆಲ್ಲ ಮಾನಸಿಕ ನೋವುಗಳು ಆ ತಾಯಿಗೆ ಬಹಳ ಕಾಡ್ಲಿಕ್ಕತ್ತಿತ್ತು. ಆವಾಗ ಭೀಮಾ ನಾಯಕರು ಎಲ್ಲ ದೇವರಿಗೂ ಕೈ ಮುಗಿದ್ರು ಕೂಡ ಆಗ್ತಿರ್ಲಿಲ್ಲ. ಕಡೆಗೂ ಅವರು ತಮ್ಮ ಪೂರ್ವಿಕರನ್ನ ನೆನೆದು ಒಂದು ಮನದಲ್ಲಿಯೇ ಒಂದು ಪ್ರತಿಜ್ಞೆ ಮಾಡ್ಕೊತಾರೆ, ಶತಾಯ ಗತಾಯ ನಾನು ತಾಯಿ ಜಗನ್ಮಾತೆಯನ್ನು ಒಲಿಸ್ಕೋಬೇಕು, ಅವಳನ್ನು ಕುರಿತು ತಪಸ್ಸು ಮಾಡ್ತೇನೆ, ಏನಿದ್ರು ಯಾಕೆ ನನ್ನ ಮಕ್ಕಳಾಗಿಲ್ಲ ಕೇಳ್ತೇನೆ, ನನ್ನ ಫಲವನ್ನು ತೆಗೆದು ತೆಗೆದುಕೊಂಡು ಬಂದೇ ಬರ್ತೇನೆ ಅಂತ ಹೇಳಿ ನಿಶ್ಚಯ ಮಾಡಿಕೊಂಡು ತಪಸ್ಸಿಗೆ ಹೊರಟರು. ಈಗ ಶಿರಸಿ ಮಾರಿಕಾಂಬೆ ಇದೆಯಲ್ಲ, ಆ ಮಾರಿಕಾಂಬೆ ತಾಯಿಯನ್ನೇ ನಾವೆಲ್ಲ ಮರಿಯಮ್ಮ ಅಂತ ಹೇಳೋದು. ಆ ಮಾರಿಕಾಂಬೆ ತಾಯಿಯ ಆ ಪುಣ್ಯಕ್ಷೇತ್ರದ ಸುತ್ತಮುತ್ತಲಿನ ಸ್ಥಳಗಳಲ್ಲಿ, ಈಗೇನು ನಾನು ಭಯಗಳಂತ ಹೇಳಿ ಹೇಳಿದ್ನಲ್ಲ, ಅಲ್ಲಿ ಭೀಮಾನಾಯಕರು ಆ ವನಗಳಲ್ಲಿ ತಪಸ್ಸಿಗೆ ಹೋದರು.
ತಪಸ್ಸು ದೀರ್ಘವಾಯಿತು, ಅತ್ಯಂತ ಶ್ರೇಷ್ಠ ಸ್ವರೂಪದ ತಪಸ್ಸಾಯಿತು. ಕಡೆಗೂ ಅವರ ತಪಸ್ಸಿಗೆ ಒಂದು ದಿವ್ಯವಾಣಿ ಕೇಳಿಸ್ತು. ಅವರು ತಪಸ್ಸಿನಲ್ಲಿ ಮಗ್ನರಾಗಿದ್ದಾಗ ಅವರಿಗೆ ಕೇಳಿಸ್ತು, ಭೀಮಾನಾಯಕ್, ನಿನ್ನ ಹೆಂಡತಿಯ ಮಡಿಲು ತುಂಬ್ತದ, ಚಿಂತಿಸಬೇಡ. ನೀನು ಇಲ್ಲಿಂದ ಎದ್ದು ಮನೆಗೆ ಹೋಗುವಾಗ ದಾರಿಯಲ್ಲಿ ಯಾರು ಏನೇ ಕೊಟ್ಟರು ಅದನ್ನು ತೆಗೆದುಕೊಂಡು ಹೋಗಿ ನಿನ್ನ ಮಡದಿಗೆ ಸ್ವೀಕಾರ ಮಾಡಲಿಕ್ಕೆ ಹೇಳು. ಇಷ್ಟು ವಾಣಿಯಾಯಿತು. ಅತ್ಯಂತ ಆನಂದ, ಅತ್ಯಂತ ಆನಂದ ಭೀಮಾನಾಯಕರಿಗೆ. ಅರೆ, ಸಂತಾನ ಆಗ್ತದ, ಸಂತಾನ ಭಾಗ್ಯ ಸಿಗ್ತದ ಅನ್ನುವಂತಹ ವಾಣಿ ಅಷ್ಟೇ ಅಲ್ಲ, ಸಾಕ್ಷಾತ್ ಭಗವತ್ ವಾಣಿ ಆಯ್ತಲ್ಲ. ತಪಸ್ಸನ್ನು ಮಾಡಿದ್ದಕ್ಕೆ ಭಗವಂತ ಒಲದ್ನಲ್ಲ, ಆ ದೇವತೆ ಒಲಿತಲ್ಲ. ಇದು ಆ ರೀತಿಯಾಗಿ ಅವರು ಹೊರಟು ನಿಂತರು. ಈಗ ಅಲ್ಲಿ ನಾವು ಭಾಯಾಗಡಕ್ಕೆ ಹೋದ್ರೆ ಅಲ್ಲಿ ಏಳು ಮಕ್ಕಳ ತಾಯಿಯ ಒಂದು ಸಾತಿ ಭವಾನಿ ಅಂತ ನಾವು ಹೇಳ್ತೀವಿ. ಅಲ್ಲೊಂದು ಅಲ್ಲೊಂದು ಕೊಳ ಇದೆ, ಅಲ್ಲೊಂದು ಹೊಂಡ ಇದೆ, ಅದನ್ನು ಮಾಡಿದ್ದಾರೆ. ಈಗ ನಾವೆಲ್ಲ ನೋಡ್ಲಿಕ್ಕೆ ಇದು ವ್ಯವಸ್ಥಿತವಾಗಿ ಅಲ್ಲಿ ರೂಪಿತ ಆಗಿದೆ. ನಾವು ಅಲ್ಲಿ ಈ ಸಪ್ತಮಾತೃಕೆಯರು ಬಂದು, ಅಂದ್ರೆ ಏಳು ಮಕ್ಕಳ ತಾಯಿ ಅಂತ ನಾವೇನು ಹೇಳಿದ್ರೆ ಸಾತು ಭವಾನಿ, ಸಪ್ತಮಾತೃಕೆಯರು ಅಲ್ಲಿ ಸ್ನಾನ ಮಾಡ್ತಾ ಇದ್ರಂತೆ. ಯಾವುದಕ್ಕಾಗಿ, ಯಾವ ಕಾರಣಕ್ಕಾಗಿ ಅಲ್ಲಿ ಬಂದಿದ್ರು ಅಂತಂದ್ರೆ, ಈ ಭೀಮಾನಾಯಕನ ಈ ಮಂತ್ರೋದ್ಧಾರ, ಭೀಮಾನಾಯಕನ ತಪಸ್ಸು ಎಷ್ಟು ಆನಂದ ಆಗಿತ್ತು ಅವರಿಗೆ ಅಂತಂದ್ರೆ, ಅಲ್ಲಿ ಬಂದು ಅವರು ಒಂದಷ್ಟು ವಿಶ್ರಮಿಸಿ ಆ ವನ, ಆ ಪವಿತ್ರ ಸ್ಥಳದಲ್ಲಿ ವಿಹರಿಸುವಷ್ಟು ಆ ಜಾಗ ಪವಿತ್ರವಾಗಿತ್ತಂತೆ. ಹಾಗಾಗಿ ಆ ಸಪ್ತಮಾತೃಕೆಯರು ಅಲ್ಲಿ ಬಂದಿದ್ರು. ಅದರಲ್ಲಿ ಭೀಮಾನಾಯಕ್ ಹೊರಟು ಹೋಗುವಾಗ ಮಾರಿಕಾಂಬೆಯ ಅವತಾರದಲ್ಲಿರ್ತಕ್ಕಂತಹ ತಾಯಿ ಮರಿಯಮ್ಮ ಒಬ್ಬ ವೃದ್ಧೆಯ ಅವತಾರದಲ್ಲಿ, ಮುದುಕಿಯ ಅವತಾರದಲ್ಲಿ ಭೀಮಾನಾಯಕ್ ಹೋಗುವಾಗ, ಏ ತಮ್ಮ ತಡಿ, ತಗೋ ಇದನ್ನ ಅಂತ ಹೇಳಿ ಒಂದು ಮಣ್ಣಿನ ಗುಳಿಗೆಯನ್ನ ಕೊಡ್ತಾರೆ. ಇದನ್ನ ತಗೊಂಡೋಗೋ ಅಷ್ಟೇ. ವಾಪಸ್ ನೋಡಿದ್ರೆ ಆ ತಾಯಿ ಅಲ್ಲಿಲ್ಲ. ಇವನಿಗೆ ಗೊತ್ತಾಯ್ತು, ಯಾಕಂದ್ರೆ ಮೊದಲೇ ದಿವ್ಯವಾಣಿ ಆಗಿದೆ, ತಾಯಿ ಬಂದಿದ್ದು ಸಾಕ್ಷಾತ್ ಮರಿಯಮ್ಮ ಅನ್ನೋದು ಗೊತ್ತಾಯ್ತು, ಸಾಕ್ಷಾತ್ ಜಗದಂಬೆ ಅನ್ನೋದು ಗೊತ್ತಾಯ್ತು. ಜಗನ್ಮಾತೆಯನ್ನೇ ಹೋಲಿಸ್ಕೊಂಡಂತಹ ಮನೆತನದವರು. ಆದ್ರೆ ಆ ಗುಳಿಗೆ ಹೇಳಿದ್ನಲ್ಲ, ಅದು ಬಹಳ ವಿಶೇಷ. ನಾವು ಸಣ್ಣ ಒಂದು ಉಪಕಥೆಯನ್ನು ತೆಗೆದುಕೊಳ್ಳೋಣ, ಅದು ದೊಡ್ಡ ಕಥೆನೇ, ಅಲ್ಲಿ ಸಣ್ಣದಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ನಾನು. ತಾಯಿ ಪಾರ್ವತಿ ಗಣಪನನ್ನ ಸೃಷ್ಟಿ ಮಾಡಿರ್ತಕ್ಕಂಥದ್ದು ಮಣ್ಣಿನಿಂದ.
ತಾನು ಸ್ನಾನ ಮಾಡಲಿಕ್ಕೆ ಅಂತಿದ್ದಾಗ ಅದರಲ್ಲಿ ಪ್ರಾಣ ತುಂಬಿ ಕಾವಲುಗಾರನನ್ನಾಗಿ ನೇಮಕ ಮಾಡಿ ಹೋಗಿರ್ತಕ್ಕಂಥದ್ದು. ಅಂದ್ರೆ ತಾಯಿಗೆ ಇಚ್ಛೆ ಆದ್ರೆ ಆಕೆ ಏನ್ ಜಗತ್ತೇ ಅವರು ಸೃಷ್ಟಿ ಮಾಡಿದ್ದು. ಪಾರ್ವತಿ ಪರಮೇಶ್ವರರ ಸೃಷ್ಟಿ, ನಾರಾಯಣ ಲಕ್ಷ್ಮಿಯರ ಸೃಷ್ಟಿ, ಬ್ರಹ್ಮ ಸರಸ್ವತಿಯರ ಸೃಷ್ಟಿ. ಅರೆ, ಅವ್ರು ಸೃಷ್ಟಿ ಮಾಡಿದ್ರಲ್ಲಿ ಇನ್ನೇನು ಉಳಿದದ ಹೇಳ್ರಿ. ಆ ರೀತಿ ಸೃಷ್ಟಿಯಾಗಿರ್ತಕ್ಕಂತಹ ಗಣಪ ಸೇಮ್ ಟು ಸೇಮ್ ಈ ತಾಯಿ ಸ್ನಾನ ಮಾಡುವಾಗ ತನ್ನ ಮೈ ಮೇಲೆ ಬಂದಿರತಕ್ಕಂತಹ, ತನ್ನ ಮೈ ಮೇಲೆ ಹೀಗೆ ಉಜ್ಜುವಾಗ, ಮೈ ಉಜ್ಜಿ ಸ್ನಾನ ಮಾಡ್ಕೊಳ್ಳುವಾಗ ಬಂದಿರತಕ್ಕಂತಹ ಆ ಮಣ್ಣನ್ನ ಗುಳಿಗೆ ರೂಪದಲ್ಲಿ ಮಾಡ್ಕೊಂಡ್ಬಂದು ಸಾಕ್ಷಾತ್ ಭೀಮಾನಾಯಕನಿಗೆ ಕೊಟ್ಟರು. ಈಗ ನೋಡ್ರಿ, ಗಣಪತಿಯ ಜನ್ಮ ರಹಸ್ಯವೂ ಆ ತಾಯಿ ಮಣ್ಣಿನಿಂದಲೇ ಮಾಡಿದ್ದು. ನಂತರದಲ್ಲಿ ಅದೇ ಮಣ್ಣಿನ ತನ್ನ ಮೈ ಮೇಲಿನ ಮಣ್ಣಿನಿಂದ ಭೀಮಾನಾಯಕನಿಗೆ ಆ ಗುಳಿಗೆಯನ್ನು ಕೊಟ್ಟು ಕಳಿಸಿದಾಗ ಭೀಮಾನಾಯಕ ಹೋಗಿ ತನ್ನ ಧರ್ಮಪತ್ನಿಗೆ ಕೊಟ್ಟರು. ಧರ್ಮಪತ್ನಿ ಅದನ್ನು ಸ್ವೀಕಾರ ಮಾಡಿದ್ರು. ವರ್ಷ ತುಂಬುವುದರಲ್ಲಿ ಆ ತಾಯಿಯ ಮಡಿಲು ತುಂಬಿತು. ಸೇವಾಲಾಲರ ಜನ್ಮ ಆಯಿತು. ಆ ಜನ್ಮ ಆದಾಗ ನೋಡಬೇಕು, ಇಡೀ ಸೃಷ್ಟಿಯೇ ಒಂದು ಅದ್ಭುತವಾಗಿ ಕಾಣಿಸ್ತಾ ಇತ್ತು ಅಲ್ಲಿನ ಜನರಿಗೆ. ಅವತ್ತು ಎಷ್ಟು ತಂಪು, ಎಷ್ಟು ತಂಪಾದ ಗಾಳಿ, ಎಷ್ಟು ಸಿಹಿಯಾದ ಮಧುರ ಗಾನಗಳು, ಎಷ್ಟು ಪಕ್ಷಿಗಳ ಒಂದು ಆಹ್ಲಾದ, ಎಲ್ಲ ಹೂವುಗಳು ಅರಳಿ ನಿಂತಾವು. ಇದನ್ನೆಲ್ಲ ನೋಡ್ಬಿಟ್ರೆ ಸೇವಾಲಾಲರನ್ನ ಸ್ವಾಗತಿಸ್ಲಿಕ್ಕೆ ಪ್ರಕೃತಿ ಮಾತೆ ತಯಾರಾಗಿ ನಿಂತಿದ್ಲೇನೋ, ಇದಕ್ಕೆಲ್ಲ ಅನುಮತಿ ಭಗವಂತನೇ ಕೊಟ್ಟಿದ್ದೇನೋ, ಸಾಕ್ಷಾತ್ ಜಗನ್ಮಾತೆಯೇ ಕೊಟ್ಟಿದ್ಲೇನೋ ಅನ್ನುವಂತಹ ರೀತಿಯಲ್ಲಿ. ಅರೆ, ಮತ್ತೆ ಸೇವಾಲಾಲರು ಮಡಿಲು ಬೇರೆಯದ್ದು, ಆದ್ರೆ ಆ ಮಗು ಮಾತ್ರ ಸಾಕ್ಷಾತ್ ಜಗನ್ಮಾತೆಯದು ಅನ್ಲಿಕ್ಕೆ ನಾನು ಇಷ್ಟ. ಸಾಕ್ಷಾತ್ ಜಗನ್ಮಾತೆ. ಹೇಗೆ ಗಣಪತಿ ತಾಯಿಯ ಮಗನೋ ಹಾಗೆ ಸೇವಾಲಾಲ್ ಕೂಡ ಆ ಜಗದಂಬೆಯ ಮಗ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಯಾಕಂದ್ರೆ ಸಾಕ್ಷಾತ್ ತನ್ನ ಮೈ ಮೇಲಿನ ಆ ಮಣ್ಣಿನಿಂದ ಸ್ನಾನ ಮಾಡುವಾಗ ಬಂದಂತಹ ಮಣ್ಣಿನಿಂದ ಆ ಮಣ್ಣಿನ ಗುಳಿಗೆಯನ್ನು ತಂದು ಭೀಮಾನಾಯಕಿಗೆ ಕೊಟ್ಟಿದ್ರು. ಅದನ್ನು ಸ್ವೀಕಾರ ಸ್ವೀಕರಿಸಿದ ಮೇಲೆನೆ ಸೇವಾಲಾಲರ ಆ ತಾಯಿಯ ಗರ್ಭ ಧಾರಣೆ ಆಗಿದ್ದು. ತದನಂತರದಲ್ಲಿ ಸೇವಾಲಾಲರ ಜನ್ಮ. ಬಂಧುಗಳೇ, ಇದು ಸೇವಾಲಾಲ್ ಮಹಾರಾಜರ ಜನ್ಮ ರಹಸ್ಯ. ಹೀಗೆ ನೋಡಿದಾಗ ಸೇವಾಲಾಲ್ ಮಹಾರಾಜರು ಸಾಕ್ಷಾತ್ ಜಗನ್ಮಾತೆಯ ಪುತ್ರ, ಗಣೇಶನ ಸಹೋದರ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇದು ಸೇವಾಲಾಲ್ ಮಹಾತ್ಮರು ನಮ್ಮ ಧರ್ಮದಲ್ಲಿ ಜನಿಸಿದ್ರು. ಸೇವಾಲಾಲರು ಬಂಜಾರ ಧರ್ಮದಲ್ಲಿ ಜನಿಸಿ ಬಂಜಾರ ಧರ್ಮದವರನ್ನ ಉದ್ಧಾರ ಮಾಡಲಿಕ್ಕೇನೆ ಜಗನ್ಮಾತೆ ಈ ಕಂದನನ್ನ ಸೃಷ್ಟಿ ಮಾಡಿದ್ದನು. ಯಾಕಂದ್ರೆ ಆ ಸಮಯದಲ್ಲಿ ಬಂಜಾರ ಧರ್ಮ ಬಹಳಷ್ಟು ಕಷ್ಟದಲ್ಲಿತ್ತು, ಬಹಳಷ್ಟು ಕಷ್ಟದಲ್ಲಿತ್ತು. ಬ್ರಿಟಿಷರ ಆಳ್ವಿಕೆ ಭಾರತದಲ್ಲಿ ಶುರುವಾಗಿತ್ತು.
ಬಂಜಾರರು ರಾಜಮನೆತನದಲ್ಲಿರ್ತಕ್ಕಂಥವ್ರು, ರಾಜರಾಗಿರ್ತಕ್ಕಂಥವ್ರು ಇಡೀ ರಾಜ್ಯಭಾರವನ್ನೇ ಕಳ್ಕೊಂಡು ಕೇವಲ ವ್ಯಾಪಾರಿಗಳಾಗಿ ಮಾತ್ರ ಉಳ್ಕೊಂಡ್ಬಿಟ್ಟಿದ್ರು. ನೂರಾರು ತೊಂದರೆಗಳಿತ್ತು ವ್ಯಾಪಾರಿಗಳಿಗೆ, ಸಾಕಷ್ಟು ಸವಾಲುಗಳಿತ್ತು, ಸಾಕಷ್ಟು ಮೌಢ್ಯ ತುಂಬಿಟ್ಟಿತ್ತು, ಧರ್ಮದಿಂದ ದೂರ ಉಳ್ಕೊಂಡ್ಬಿಟ್ಟಿದ್ರು. ಇವ್ರನ್ನೆಲ್ಲ ಸುಧಾರಿಸಿ ದೊಡ್ಡ ವೇದಿಕೆಯತ್ತ, ದೊಡ್ಡ ಸಮಾಜವನ್ನಾಗಿ ಬೆಳೆಸಿ ಮಹಾನ್ ಒಂದು ಸಾಧನೆ ಅಂತಲೇ ಹೇಳ್ಬೋದು ನಾವು. ಯಾಕಂದ್ರೆ ಸೇವಾಲಾಲರ ಮಾತನ್ನ ಕೇಳಿಸ್ಕೊಂಡಿರ್ತಕ್ಕಂಥವ್ರು, ಈಗ ಹೇಳಿದ್ನಲ್ಲ, ತಾಂಡ ತಾಂಡಗಳಲ್ಲಿ ಅವರ ದೇವಾಲಯಗಳಾಗಿವೆ. ಅದ್ಭುತ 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 ಪವಾಡಗಳಾಗಿದೆ. ಆ ಪವಾಡದ ಘಟನೆಗಳನ್ನ ನಾನು ಮುಂದಿನ ಸಂಚಿಕೆಯಲ್ಲಿ ಹಂಚ್ಕೋತೀನಿ. ಈಗ ಜನ್ಮ ರಹಸ್ಯವನ್ನ ಹಂಚ್ಕೊಂಡಿದ್ದೀನಿ. ಎಲ್ಲರಿಗೂ ಧನ್ಯವಾದ. ಜೈ ಸೇವಾಲಾಲ್, ಜೈ ಮರಿಯಮ್ಮ.